ಅನ್ನಭಾಗ್ಯ ಯೋಜನೆಯ ದಶಮಾನೋತ್ಸವ ಸಮಾರಂಭ ಹಾಗೂ ಪಡಿತರ ವಿತರಕರ ರಾಜ್ಯ ಸಮಾವೇಶದಲ್ಲಿ ಭಾಗಿಯಾಗಲು ಬೆಂಗಳೂರಿಗೆ ಹೊರಟ ಚಿಂತಾಮಣಿ ತಾಲೂಕಿನ ಪಡಿತರ ವಿತರಕರು. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಗುರುವಾರ ಮಧ್ಯಾಹ್ನ ನಡೆಯುತ್ತಿರುವ ಅನ್ನಭಾಗ್ಯ ಯೋಜನೆಯ ದಶಮಾನೋತ್ಸವ ಹಾಗೂ ಪಡಿತರ ವಿತರಕರ ಸಂಘದ ರಾಜ್ಯ ಸಮಾವೇಶದ ಸಮಾರಂಭದಲ್ಲಿ ಭಾಗಿಯಾಗಲು ಹಲವು ಪಡಿತರ ಚೀಟಿದಾರ ಫಲಾನುಭವಿಗಳೊಂದಿಗೆ ತಾಲೂಕು ಪಡಿತರ ವಿತರಕರ ಸಂಘದ ಪದಾಧಿಕಾರಿಗಳು ಬೆಂಗಳೂರಿಗೆ ಹೊರಟಿದ್ದು, ಈ ವೇಳೆ ನಗರದ ಪ್ರವಾಸಿ ಮಂದಿರದ ಬಳಿಯಿಂದ ತೆರಳಿದ ಬಸ್ಗಳಿಗೆ ಚಾಲನೆ ನೀಡಿದ ತಾಲೂಕು ಪಡಿತರ ವಿತರಕರ ಸಂಘದ ಅಧ್ಯಕ್ಷ ರಾಜಾರೆಡ್ಡಿ ಶುಭ ಕೋರಿದ್ದು, ಈ ಸಂದರ್ಭದಲ್ಲಿ ಆಹಾರ ಇಲಾಖೆಯ ನಿರೀಕ್ಷಕಿ ಸುಧಾಮಣಿ, ವಿತರಕರಾದ ನಲಮಾಚನಹಳ್ಳಿ ವೀರಪ್ಪರೆಡ್ಡಿ, ಚಲಪತಿ ಸೇರಿದಂತೆ ತಾಲೂಕಿನ ಪಡಿತರ ವಿತರಕರ ಸಂಘದ ಪದಾಧಿಕಾರಿಗಳು ಹಾಗೂ ವಿತರಕರು ಉಪಸ್ಥಿತರಿದ್ದರು. Ravikumar, N K S T V four news, Chintamani.
ಚಿಂತಾಮಣಿ ತಾಲೂಕಿಂದ ತ- ತಾಲೂಕಿನ ಪಡಿತರ ವಿತರಕರ ಸಂಘದ ವತಿಯಿಂದ ಇವತ್ತಿನ ಸಮಾವೇಶಕ್ಕೆ ಕೆ ಎಸ್ ಎಫ್ ಸಿ ಐವತ್ತನೇ ಸು ಸುವರ್ಣ ಮಹೋತ್ಸವ ಪ್ಲಸ್ ನಮ್ಮ ಅನ್ನಭಾಗ್ಯದ ಆ, ಹತ್ತನೇ ವಾರ್ಷಿಕೋತ್ಸವಕ್ಕೆ ನಮ್ಮ ಚಿಂತಾಮಣಿ ತಾಲೂಕಿನ ಎಲ್ಲ ಪಡಿತರ ವಿತರಕರ ಸಂಘ ಪ್ಲಸ್ ತಾಲೂಕಿನ ಒಂದೊಂದು ಫಲಾನುಭವ ತಾಲೂಕಿನ ಡೀಲರ್ಸ್ ಒಬ್ಬೊಬ್ಬರು ಐದೈದು ಜನ ಕರ್ಕೊಂಡು ಸುಮಾರು ಒಂದು ಎಂಟು ಬಸ್ಗಳಿಂದ ನಾವು ಸಮಾವೇಶಕ್ಕೆ ತೆರಳುತ್ತಾ ಇದ್ದೀವಿ. ಬೆಂಗಳೂರಿನ ಅರಮನೆ ಮೈದಾನಕ್ಕೆ ತೆರಳುತ್ತಾ ಇದ್ದೀವಿ.